ನೀವು ನೋಡ್ತಾ ಇದ್ದೀರಾ mind it media, non Sameena. Wild card entry ಆದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಶೋಭಾ ಮಂಜಣ್ಣನ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಇವ್ರ ಮಧ್ಯೆ ಹನುಮಂತ ಮತ್ತೆ dhanraj ಫುಲ್ ಕಾಟ್ಲೆ ಕೊಡ್ತಿದ್ದಾರೆ. ಸ್ಪರ್ಧಿಗಳು ಮನೆಯಲ್ಲಿ ಬೆಂಕಿ ಹತ್ಕೊಂಡ ಹಾಗೆ ಜಗಳ ಮಾಡ್ತಾ ಇದ್ರೆ hanumantu ಮತ್ತು dhanraj ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಏನ್ ಬರೀ ನಗ್ತಾವ್ರೆ. ಇವರ ಮಧ್ಯೆ ಹೆಂಗಪ್ಪ ಇರೋದು, ನಾವೇನ್ ಮಾಡೋದು ಅಂತ ನಗ್ತಾ ಇದ್ರು. ಹನುಮಂತನಿಗೆ ದೊಡ್ಡ ಮನೆಯಲ್ಲಿ ತುಂಬಾ ಕ್ಲೋಸ್ ಆಗಿರೋದು dhanraj. ಹನು ಧನು ಜೋಡಿ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು ಇವರಿಬ್ಬರ ಗೆಳೆತನಕ್ಕೆ kichcha sudeep ಕೂಡ ಫಿದಾ ಆಗಿದ್ದಾರೆ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹಾಡುಗಳನ್ನ ಹಾಡೋ ಮೂಲಕ ಜನರಿಗೆ ಸಖತ್ ಮನರಂಜನೆಯನ್ನ ನೀಡ್ತಾ ಇರೋ ಹನುಮಂತ ಹಾಗೂ dhanraj ಜೋಡಿ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕನ್ನಡದ ಜನರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಹಾಗೆ ಗೋಲ್ಡ್ ಸುರೇಶ್ ಅವರನ್ನ ಮಾವ ಮಾವ ಅಂತ ಕರೆದು ಕಿಚಾಯಿಸೋ ಹನುಮಂತ ತನ್ನ ಉತ್ತಮವಾದ ನಡತೆ, ಮುಗ್ಧವಾದ ಮಾತಿನ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದಾನೆ. ಇನ್ನು ಫಸ್ಟ್ ಡೇ ಇಂದಾನೇ ಶೋಭಾ ಆಟ ಶುರು ಮಾಡಿದ್ದಾರೆ. ಯಾಕಂದ್ರೆ ಐವತ್ತು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದು ಬಿಗ್ ಬಾಸ್ ಅಂದ್ರೇನು, ಬಿಗ್ ಬಾಸ್ನಲ್ಲಿ ಹೇಗಿರಬೇಕು, ಯಾವ ಥರ ರೀಸನ್ ಕೊಡಬೇಕು ಅಂತ ಅರ್ಥ ಮಾಡ್ಕೊಂಡಿರೋ ಹಳೆ ಸ್ಪರ್ಧಿಗಳ ಮುಂದೆ ತಾನೇನ್ ಅನ್ನೋದನ್ನ ಪ್ರೂವ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟ. ಅದಕ್ಕೆ ಶೋಭಾ ಫುಲ್ ವಾಯ್ಲೆಂಟ್ ಆಗಿ ಮಂಜಣ್ಣನಿಗೆ ಆವಾಜ್ ಹಾಕ್ತಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಆದ್ರೆ ಮಂಜಣ್ಣ ಏನ್ ಕಡಿಮೆನಾ, ಸರಿಯಾಗೇ ಕ್ಲಾರಿಟಿ ಕೊಟ್ಟು ಉತ್ತರ ಕೊಡ್ತಿದ್ದಾರೆ. ಶೋಭಾ ಶೆಟ್ಟಿಗೆ ಬಿಗ್ ಬಾಸ್ ಅಂದ್ರೆ ಏನಂತ ಚೆನ್ನಾಗೇ ಗೊತ್ತು. ಯಾಕಂದ್ರೆ ತೆಲುಗು ಬಿಗ್ ಬಾಸ್ನಲ್ಲಿ ಇದ್ದು ಬಂದವರಲ್ವಾ, ಹೇಗೆ ಆಡಬೇಕು, ಯಾವ ರೀತಿ ಕಂಟೆಂಟ್ ಕೊಡಬೇಕು ಎಲ್ಲ ಸ್ಟಡಿ ಮಾಡಿ ಬಂದಿದ್ದಾರೆ. ಏನ್ ಹೇಳಿದ್ರೆ, ಯಾವ ಟಾಪಿಕ್ ಮಾತಾಡಿದ್ರೆ ಯಾವ ಸ್ಪರ್ಧಿ ರೆಬೆಲ್ ಆಗ್ತಾರೆ ಅಂತ ಚೆನ್ನಾಗಿ ಅರ್ದು ಕುಡ್ದು ಬಂದು ಪ್ರೊವೋಕ್ ಮಾಡ್ತಿದ್ದಾರೆ. ಹಾಗೆ ಏನ್ ಕಾರಣ ಕೊಡಬೇಕು ಅಂತಾನೂ ಶೋಭಾಗೆ ಕ್ಲಿಯರ್ ಆಗಿ ಗೊತ್ತು. ಈ shobha shetty ಮನೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಬಿಗ್ ಬಾಸ್ನ ಎಲ್ಲ ಎಪಿಸೋಡ್ಸ್ ನೋಡಿಕೊಂಡು ಯಾರಿಗೆ ಯಾರನ್ನ ಕಂಡ್ರೆ ಆಗಲ್ಲ, ಯಾರಿಗೆ ಯಾರಿಷ್ಟ, ಏನ್ ಮಾಡಿದ್ರೆ ಯಾರು ಉರ್ದು ಬೀಳ್ತಾರೆ, ಇದೆಲ್ಲದರ ಬಗ್ಗೆ ಸ್ಟಡಿ ಮಾಡಿಕೊಂಡು ನೋಡ್ಕೊಂಡೇ ಬಂದಿರೋ ಹಾಗೆ ಕಾಣ್ತಿದೆ. ಸೊ ಇವತ್ತು ಟೀಮ್ ಲೀಡರ್ಗೋಸ್ಕರ ಯಾರು ಅರ್ಹರು ಯಾರು ಅನರ್ಹರು ಅಂತ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ದಾರೆ. ಇದರಲ್ಲಂತೂ ಏನ್ ಜಗಳ ಆಗ್ತಿದೆ ಯಪ್ಪಾ. ಈ ವಾರ ಅಂತೂ ನಾನೇ ಲೀಡರ್ ಆಗಬೇಕು ಅಂತ ಶೋಭಾ ಮಾತಲ್ಲೇ ಚಮಕ್ ಕೊಡ್ತಾ ಇದ್ದಾರೆ. ಎರಡನೇ ಕಂಟೆಸ್ಟೆಂಟ್ ರಜತ್ ಬರೀ ಬಿಲ್ಡಪ್ ರಾಜ ಅಂತ ಕಾಣಿಸ್ತಾ ಇದ್ದಾರೆ. ಬರೀ ಮಾತು ಮಾತು, ಟಾಸ್ಕ್ ಹೆಂಗ್ ಆಡ್ತಾರೆ ಆಡ್ತಾರೆ ನೋಡಬೇಕು. ಇವರನ್ನ ಕಂಪೇರ್ ಮಾಡಿದ್ರೆ ಶೋಭಾ ಸಖತ್ ಬೋಲ್ಡ್ ಇದ್ದಾರೆ. ಉಗ್ರಂ ಮಂಜುಗೆ ಸರಿಯಾಗೇ ಕ್ಲಾಸ್ ತಗೊಂಡಿದ್ದಾರೆ. ಇಷ್ಟು ದಿನ ಯಾವೊಬ್ಬ ಸ್ಪರ್ಧಿಯು ಮಂಜಣ್ಣಗೆ ಈ ಥರ ಆವಾಜ್ ಹಾಕಿರ್ಲಿಲ್ಲ. ಆದ್ರೆ ಶೋಭಾ ನೀವೇನ್ ಮಂಜಣ್ಣ ಹೀಗೆ ಮಾತಾಡ್ತಾ ಇದ್ದೀರಾ, ಹೀಗೆಲ್ಲ ಮಾತಾಡಬಾರ್ದು ಅಂತ ರೆಬೆಲ್ ಆಗಿದ್ದಾರೆ.
Bigg Boss season ಹನ್ನೊಂದರಲ್ಲಿ ಯಾವ ಹುಡುಗಿನೂ ಈ ಥರ ವಾಯ್ಸ್ ರೇಸ್ ಮಾಡಿರಲಿಲ್ಲ. ಇಬ್ರು ಕಿತ್ತಾಡ್ತಾ ಇದ್ದಾರೆ. ಇವರ ಈ ಬೋಲ್ಡ್ ಮಾತುಗಳಿಂದಲೇ ಶೋಭಾ ಎಲ್ರಿಗೂ ಸಖತ್ ಇಷ್ಟ ಆಗ್ತಾ ಇದ್ದಾರೆ. ಶೋಭಾ ಫೈನಲ್ ಕಂಟೆಸ್ಟೆಂಟ್ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಮನೆಯವರೆಲ್ಲ ಹೇಗಾದರೂ ಮಾಡಿ ಈ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡಿರೋ shobha rajat ಮತ್ತು ಹನುಮಂತರನ್ನ ಆದಷ್ಟು ಬೇಗ ಮನೆಯಿಂದ ಹೊರ ಹಾಕೋಕೆ ಟೀಮ್ ಪ್ಲಾನ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ನಲ್ಲಿ ಐವತ್ತು ದಿನಗಳನ್ನು ಕಳೆದಿರೋ ಹಳೆ ಸ್ಪರ್ಧಿಗಳಿಗೆ ಟಾಂಗ್ ನೀಡೋಕೆ shobha shetty ಮತ್ತು ರಜತ್ ಎಂಟ್ರಿ ನೀಡಿದ್ದು, ಹನುಮಂತ ಇವರಿಬ್ಬರಿಗೆ ಯಾವ ರೀತಿ ಕಾಂಪಿಟಿಷನ್ ನೀಡ್ತಾರೆ ಅಂತ ಕಾದು ನೋಡಬೇಕಿದೆ. shobha rajat ಮತ್ತು ಹನುಮಂತ ಈ ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ನಿಮ್ಗೇನು ಅನ್ಸುತ್ತೆ? hanumantu ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗಬಹುದಾ? ನಿಮ್ಮ ಪ್ರಕಾರ ಯಾರು ಈ ಸಲ ಬಿಗ್ ಬಾಸ್ ಟ್ರೋಫಿಯನ್ನ ಗೆಲ್ಲಬಹುದು ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.